ಮೈಸೂರತ್ರ ಇರೋ ಒಂದು ಚಿಕ್ಕ ಪಟ್ಟಣ ಹೊನ್ನಾಳ. ನಂದನ ಇಪ್ಪತ್ತೊಂದು ವರ್ಷದ ಹುಡುಗಿ. ಕಾಲೇಜ್ ಓದ್ತಾಳೆ, ಪುಸ್ತಕಗಳನ್ನು ಓದ್ತಾ ಕಾಲ ಕಳೀತಾಳೆ. ಅವಳಿಗೆ ಶಾಂತಿ, ಕರುಣೆ, ಸ್ವಲ್ಪ ಸಂಕೋಚನೆಯ ನೋಟ ಇರ್ತದೆ. ಕಾವೇರಿ ದಡದಲ್ಲಿ ಹತ್ತಿರ ಅವಳ ಮನೆ ಸಣ್ಣದು, ಆದರೆ ನೆಮ್ಮದಿ ತುಂಬಿದಿದ್ದು. ಅವಳ ತಾಯಿ ಶಿಕ್ಷಕಿ, ತಂದೆ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವಳ ಬದುಕು ತುಂಬಾ ಸರಳವಾಗಿತ್ತು. ಆದರೆ ಮನಸ್ಸಿನೊಳಗೆ ಒಂದು ದೊಡ್ಡ ಆಸೆ, ಒಂದು ದಿನ ನಾನು ಈ ಜಗತ್ತನ್ನ ಬದಲಾವಣೆಯಾಗಿ ತರಲೇಬೇಕು ಅನ್ನೋದು. ಅವಳು ಪ್ರತಿದಿನ ಕಾಲೇಜ್ಗೆ ಹೋದಾಗ ಒಂದೇ ದಾರಿಯಲ್ಲಿ ಬರ್ತಿದ್ಲು. ಹಳೆಯ ಸೇತುವೆ, ಕಾವೇರಿ ದಡದ ಹಾದಿ, ಮರದ ಛಾಯೆಯಲ್ಲಿ ಕೆಲವರು ಕೂರ್ತಿರ್ತಾರೆ. ಅವಳು ಅವರತ್ತ ನೋಡದೆ ಹಾದು ಹೋಗುತ್ತಿದ್ದಳು. ಆದರೆ ಅವರ ದೃಷ್ಟಿ ಅವಳ ಮೇಲೆ ಬೀಳುತ್ತದೆ. ಆದರೆ ಅವಳು ತಲೆಯನ್ನು ತಗ್ಗಿಸಿ ಹೋದರೆ ಕೇಡು ಆಗೋದಿಲ್ಲ ಅಂತ ಅವಳು ಭಾವಿಸ್ತಾಳೆ. ಆ ಭಾವನೆಯೇ ತಪ್ಪಾಗಿರುತ್ತೆ. ಕಾಲೇಜಿನ ವಾರ್ಷಿಕೋತ್ಸವದ ರಾತ್ರಿ ಒಂಬತ್ತು ಗಂಟೆ ಮುಗಿಯುತ್ತದೆ. ಸ್ನೇಹಿತರು ಎಲ್ಲರೂ ಮನೆಗೆ ತೆರಳುತ್ತಾರೆ. ನಂದನ ಒಬ್ಬಳೇ ಬಸ್ ನಿಲ್ದಾಣದಲ್ಲಿ ನಡೆದು ಬರ್ತಿದ್ದಳು. ರಾತ್ರಿ ಮೌನವಾಗಿತ್ತು, ಗಾಳಿ ತಂಪಾಗಿ ಬರುತ್ತಿತ್ತು. ಆದರೆ ಅವಳ ಮನಸ್ಸು ಅಶಾಂತವಾಗಿತ್ತು. ದೂರದಲ್ಲಿ ಕಾರಿನ ಐಬೀಮ್ ಬೆಳಕು ಹೊಳೆಯುತ್ತದೆ. ಅವಳು ಹಿಂದೆ ತಿರುಗಿ ನೋಡಿದ ಕ್ಷಣ ಅವರು ಅವಳನ್ನ ಕಾರಿನಲ್ಲಿ ಎಳೆದುಕೊಂಡು ಒಂದು ಹುಡುಗಿಗೆ ಯಾವುದನ್ನ ಮಾಡಬಾರದು ಅದನ್ನೆಲ್ಲ ಮಾಡಿ ಬಿಡ್ತಾರೆ. ಎಲ್ಲವೂ ಬದಲಾಗಿ ಹೋಗುತ್ತೆ. ತುಂಬಾ ಬೇಜಾರಿನಿಂದ ಹೋಗ್ತಾಳೆ. ಯಾರಿಗೂ ಗೊತ್ತಾಗ್ಲಿಲ್ಲ. ಆದರೆ ನಂದನಾಳ ಕಣ್ಣುಗಳಲ್ಲಿ ಅದರ ಕತೆ ಹೇಳುತ್ತಿದ್ದವು. ಅವಳು ಮನೆಗೆ ಬಂದು ಬಾಗಿಲು ಮುಚ್ಚಿಕೊಂಡಳು. ಕಿಟಕಿಯ ಹತ್ತಿರ ಮೌನವಾಗಿ ಕುಳಿತಿದ್ದಳು. ಆ ರಾತ್ರಿ ಅವಳೊಳಗೆ ಅವಳ ಮಾನ ಸತ್ತು ಹೋಯಿತು. ಅವಳು ಕಣ್ಣೀರು ಹಾಕಲಿಲ್ಲ. ಅವಳು ಕೇವಲ ಉಸಿರಾಡುತ್ತಿದ್ದಳು. ಆದರೆ ಬದುಕು ಆದರೆ ಬದುಕು ನಿಂತಂತಿತ್ತು. ಮುಂದಿನ ಮುಂದಿನ ದಿನ ಬೆಳಗಾಯಿತು. ಹೊರಗಿನ ಜಗತ್ತು ಸಾಮಾನ್ಯವಾಗಿತ್ತು. ಆದರೆ ನಂದನಾಳ ಒಳಗಿರುವ ಜಗತ್ತು ಧ್ವಂಸವಾಗಿತ್ತು. ಮುಂದಿನ ದಿನ ಅವಳು ಕಾಲೇಜಿಗೆ ಹೋದಾಗ ಯಾರೂ ಅವಳನ್ನ ಗಮನಿಸಲಿಲ್ಲ. ಆದರೆ ಅವಳ ಕಣ್ಣುಗಳು ಬದಲಾಗಿದ್ದವು. ಅಲ್ಲಿ ಭಯಕ್ಕಿಂತ ಹೆಚ್ಚು ಕೋಪ ಇತ್ತು. ಅವಳು ಯೋಚಿಸ್ತಾಳೆ, ನಾನು ಹೇಳ್ಬೇಕಾ? ಮನೆಯಲ್ಲಿ ಮೊದಲು ಹೇಳಿದ ಮಾತು ಏನಂದ್ರೆ, ಮಗ, ಯಾರಿಗೂ ಹೇಳಬೇಡ, ನಮ್ಮ ಹೆಸರೇ ಹಾಳಾಗುತ್ತೆ ಅನ್ನೋದು. ಆ ಮಾತು ಕತ್ತಿಯಂತಿತ್ತು. ಅವಳ ಧ್ವನಿ ಒಳಗೆ ಬಂದು ಅಡಗಿಸಿಕೊಂಡಿದ್ದಳು. ಸಮಾಜಕ್ಕೆ ಹೆಸರು ಮುಖ್ಯ, ಸತ್ಯ ಅಲ್ಲ. ಅದೇ ಕ್ಷಣದಲ್ಲಿ ಅವಳು ಮೌನವಾಗಿ ಬಿಟ್ಟಳು. ಪ್ರತಿ ರಾತ್ರಿ ಅವಳಿಗೆ ಅದೇ ದೃಶ್ಯಗಳು ಕಾಣಿಸುತ್ತಿದ್ದವು. ನಿದ್ರೆ ಇಲ್ಲ, ನೆಮ್ಮದಿ ಇಲ್ಲ. ಅವಳು ಪುಸ್ತಕಗಳನ್ನ ಓದಿದರೂ ಮನಸ್ಸು ಓಡುತ್ತಿತ್ತು.
ಒಂದು ಪ್ರಶ್ನೆ, ನಾನು ಏಕೆ ಎಂದು. ಆದರೆ ಒಳಗೆ ಒಂದು ಧ್ವನಿ ಕೇಳಿಸಿತು, ನೀನು ತಪ್ಪು ಮಾಡಿಲ್ಲ, ತಪ್ಪು ಮೌನದಲ್ಲಿದೆ ಅಂತ. ಒಂದು ದಿನ ಕಾಲೇಜಿನ ವಾರ್ಷಿಕ ಚರ್ಚಾ ಸ್ಪರ್ಧೆ ನಡೆಯುತ್ತಾ ಇರುತ್ತೆ. ವಿಷಯ ಸ್ತ್ರೀ ಶಕ್ತಿ ಅನ್ನೋದರ ಬಗ್ಗೆ. ಎಲ್ಲರೂ ಮಾತನಾಡುತ್ತಿದ್ದರು. ಆದರೆ ಸ್ಪಂದನ ಕುಳಿತು ಕೇಳುತ್ತಿದ್ದಳು. ಅಂತಿಮ ಕ್ಷಣದಲ್ಲಿ ಅವಳ ಹೆಸರು ಘೋಷಿಸಲಾಗುತ್ತದೆ. ಅವಳು ವೇದಿಕೆ ಮೇಲೆ ಹೋದಳು. ಅವಳು ಮೈಕ್ ಹಿಡಿದು ಕೇವಲ ಎರಡು ವಾಕ್ಯಗಳನ್ನ ಅಷ್ಟೇ ಹೇಳಿದಳು. ಯಾವಾಗ ವಿಕ್ಟಿಮ್ಸ್ ಮೌನವಾಗಿರ್ತಾರೋ ದುಷ್ಟರು ಶಕ್ತರಾಗ್ತಾರೆ. ನಾನು ಇವತ್ತಿನ ದಿನ ಮೌನವಾಗಿರಲು ಬಯಸಲ್ಲ ಅಂತ ಹೇಳ್ತಾಳೆ. ಮೈಕ್ ನಿಶಬ್ದವಾಯಿತು. ಹಾಲ್ ತುಂಬಾ ಜನರು ಸ್ತಬ್ಧವಾಗಿದ್ದರು. ಅವಳು ಆ ದಿನ ಕಣ್ಣೀರು ಹಾಕಲಿಲ್ಲ. ಆದರೆ ಅವಳೊಳಗೆ ಬಿರುಗಾಳಿ ಶುರುವಾಗಿತ್ತು. ಅವಳು ಪೊಲೀಸರಿಗೆ ದೂರು ಕೊಟ್ಟಳು. ಆದರೆ ಅಲ್ಲಿ ಸಹ ಹೋರಾಟ ಸುಲಭವಾಗಿರಲಿಲ್ಲ. ಪ್ರಶ್ನೆಗಳು, ಅವಮಾನಗಳು ಮತ್ತು ತೀರ್ಪುಗಳು ಎಲ್ಲವೂ ಅವಳ ಮೇಲೆ ಬಿದ್ದವು. ಆದರೆ ಅವಳು ಹಿಂದೆ ಸರಿಲಿಲ್ಲ. ನಾನು ಮೌನವಾಗಿ ಇರೋಕೆ ಹುಟ್ಟಿಲ್ಲ ಅಂತ ಹೇಳ್ತಾಳೆ. ಸಮಾಜದ ಜನರು ಎರಡು ಭಾಗಗಳಾದರು. ಕೆಲವರು ಅವಳಿಗೆ ಬೆಂಬಲ ಕೊಡೋರು, ಇನ್ನು ಕೆಲವರು ನಿಂದನೆ ಮಾಡೋರು. ಅವಳು ಗಮನ ಸೆಳೆಯೋಕೆ ಮಾಡ್ತಾಳೆ ಅಂತ ಕೆಲವರು ಹೇಳಿದ್ರು. ಆದರೆ ಅವಳ ಕಣ್ಣುಗಳು ಈಗ ಕತ್ತಲೆಗೆ ಹೆದರುವಂತಿರಲಿಲ್ಲ. ಒಂದು ಸ್ಥಳೀಯ ಪತ್ರಿಕೆ ಆಕೆ ಕತೆ ಪ್ರಕಟಿಸಿತು, ಮೌನ ಮುರಿದ ಹುಡುಗಿ, ಹೋರಾಟದ ಧ್ವನಿ ಎಂದು. ಆ ಸುದ್ದಿಯು ಪಟ್ಟಣದ ಎಲ್ಲ ಕಡೆ ಹಬ್ಬಿತು. ವಿದ್ಯಾರ್ಥಿಗಳು, ಮಹಿಳಾ ಸಂಘಗಳು ಎಲ್ಲರೂ ಬೆಂಬಲ ನೀಡಿದರು. ಕೆಲ ತಿಂಗಳುಗಳಲ್ಲಿ ತನಿಖೆ ಮುಗಿಯಿತು. ಸಿಸಿಟಿವಿ ಸಾಕ್ಷ್ಯಗಳು ಮತ್ತು ಮೊಬೈಲ್ ರೆಕಾರ್ಡಿಂಗ್ಗಳು ಸತ್ಯವನ್ನ ಹೊರತಂದವು. ಆ ರಾತ್ರಿ ನಡೆದದ್ದು ಸ್ಪಷ್ಟವಾಗಿತ್ತು. ಅವಳ ಮೇಲೆ ಅನುಮಾನ ಹಾಕಿದವರ ಕಣ್ಣುಗಳು ತಗ್ಗಿದವು. ಅವಮಾನ ಮಾಡಿದವರು ಜೈಲು ಪಾರಾದರು. ಕೋರ್ಟ್ನಲ್ಲಿ ಜಡ್ಜ್ ಹೇಳಿದ ಮಾತು, ಈ ಹುಡುಗಿ ಕೇವಲ ನ್ಯಾಯಕ್ಕಾಗಿ ಹೋರಾಟ ಮಾಡಲಿಲ್ಲ, ಆಕೆ ಮೌನದ ವಿರುದ್ಧ ಹೋರಾಟ ಮಾಡಿದಾಳೆ ಅಂತ. ಸ್ಪಂದನ ಕಣ್ಣೀರಿಟ್ಟು ನಗುತ್ತಾಳೆ. ಆಕೆಯ ಕಣ್ಣೀರಿನಲ್ಲಿ ವಿಜಯದ ಕಿರಣ ಹೊಳೆಯುತ್ತಿತ್ತು. ಅವಳು ತಾನೇ ಒಂದು ಚಳುವಳಿಯನ್ನ ಆರಂಭಿಸ್ತಾಳೆ, ಬೀದಿ ಬೆಳಕು ಎಂಬ ಸಂಸ್ಥೆಯನ್ನ. ಅದರ ಉದ್ದೇಶ ಏನಂದ್ರೆ ಮಹಿಳೆಯರ ಭದ್ರತೆ, ಧೈರ್ಯ ಮತ್ತು ಧ್ವನಿಯ ಸಬಲೀಕರಣ ಆಗಿರ್ತದೆ. ಪ್ರತಿ ವಾರ ಯುವತಿಯರಿಗೆ ಅವೇರ್ನೆಸ್ ಸೆಷನ್ಸ್ ಅನ್ನ ಹೇಳಿಕೊಡ್ತಿರ್ತಾರೆ. ಅವಳ ಮಾತು ಏನಂದ್ರೆ, ನಿನ್ನ ಧ್ವನಿ ನಿನ್ನ ಕವಚ ಅನ್ನೋದು. ಪಟ್ಟಣದ ಹೆಣ್ಣು ಮಕ್ಕಳು ಈಗ ತಲೆ ಎತ್ತಿ ನಡೆಯುತ್ತಿದ್ದಾರೆ. ಮೌನದ ಬದಲಿಗೆ ಧೈರ್ಯ ಬಂದಿದೆ. ಆಕೆಯ ಕತೆ ಶಾಲೆಗಳಲ್ಲಿ ಓದಿಸೋ ತರಹ ಆಯಿತು. ಆಕೆ ಎಲ್ಲರಿಗೂ ಒಂದು ಉದಾಹರಣೆಯಾದಳು. ಒಂದು ರಾತ್ರಿ ಅವಳು ಮತ್ತೆ ಕಾವೇರಿ ದಡಕ್ಕೆ ಹೋದಳು. ಆಕಾಶ ನೋಡಿ ನಗುತ್ತಾಳೆ. ಅವಳು ಕಣ್ಣು ಮುಚ್ಚಿ ಹೇಳಿದಳು, ಆ ರಾತ್ರಿ ನನ್ನ ಆತ್ಮ ಸತ್ತು ಹೋಯಿತು, ಆದರೆ ಇಂದು ನಾನು ಮತ್ತೆ ಹುಟ್ಟಿದ್ದೇನೆ ಎಂದು.
ಅವಳು ತನ್ನ ಪುಸ್ತಕಕ್ಕೆ ಶೀರ್ಷಿಕೆ ಇಟ್ಟಳು, ಮೌನದ ಬಿರುಕು ಅಂತ. ಆ ಪುಸ್ತಕ ದೇಶದ ಮಟ್ಟದಲ್ಲಿ ಜನಪ್ರಿಯವಾಯಿತು. ಅದರ ಮೊದಲ ಸಾಲು ಹೀಗಿತ್ತು: ಮೌನ ಒಮ್ಮೆ ಬಿರುಕು ಬಿಟ್ಟರೆ ಜಗತ್ತೇ ಕೇಳುತ್ತದೆ ಎಂದು. ನಂದನ ಕತೆ ಕೇವಲ ಒಂದು ಹುಡುಗಿಯದಲ್ಲ, ಅದು ಪ್ರತಿ ಹೆಣ್ಣಿನ, ಪ್ರತಿ ಮಾನವನ ಹೋರಾಟದ ಕತೆ. ಮೌನದ ಬಿರುಕು ಎಂದರೆ ಸತ್ಯದ ಹುಟ್ಟಿನ ಕ್ಷಣ ಎಂದರ್ಥ. ಮೌನದ ಹಿಂದೆ ಅಡಗಿರುವ ಸತ್ಯವು ಒಮ್ಮೆ ಧೈರ್ಯದಿಂದ ಮಾತನಾಡಿದಾಗ ಅದು ಸಮಾಜವನ್ನೇ ಬದಲಾಯಿಸುತ್ತದೆ.